ಭಾವನೆ.
ಹೇಗಿದೆ ಸರ್ ಫಿಲಮ್? ಹೇಗಿದೆ ಫಿಲಮ್? ಹೇಗಿದೆ?
ಪಿಕ್ಚರ್ದ ಸರ್? ಸರ್, ಇದು ಪ್ರಜಾಪ್ರಭುತ್ವ ಪಿಕ್ಚರ್ ಅಂದರೆ ವೆರಿ ವೆರಿ ಸೂಪರ್, ಭಾಳ ಅದ್ಭುತವಾದಂಥ ಪಿಕ್ಚರ್ ತೆಗೆದಾರೆ. ನಮ್ಮ ಚೇತನ್ ಸಾಹೇಬರಿಗೆ ಕೃತಜ್ಞತೆ ಹೇಳ್ತಾ ಇರ್ತೀನಿ. ನಮ್ಮ 95% ನಮ್ಮ ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವ ಅರ್ಥ ಆಗಿದೆ ಅಂತ ನಾನು ಅನ್ಸ್ಕೋತೀನಿ. 100% ಅರ್ಥ ಮಾಡ್ಕೋತಾರೆ. ಇದು ಎಲ್ಲ ಸ್ಟೇಟಿಗೆ ಅನ್ವಯಿಸ್ಬೇಕಂತೇಳಿ ನನ್ನ ಭಾವನೆ.
ಚೆನ್ನಾಗಿದೆ ಫಿಲಮ್, ಸೂಪರ್ ಆಗಿದೆ.
ಸರಿಯಾಗಿದೆ?
ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಫಿಲಮ್ ಚೆನ್ನಾಗಿದೆ, ನೋಡೋಕೆ ಚೆನ್ನಾಗಿದೆ, ನೋಡ್ಬೋದು ಬಂದು ಎಲ್ಲ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಹೇಗಿದೆ ಸರ್? ಹೇಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ, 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 ಚೆನ್ನಾಗಿದೆ ಸರ್.
ಹೇಗಿದೆ ಫಿಲಮ್? ಹೇಗಿದೆ ಸರ್? ಹೇಗಿದೆ ಸರ್ ಫಿಲಮ್?
ಸೂಪರ್ ಆಗಿದೆ ಬ್ರೋ, ತುಂಬ ಚೆನ್ನಾಗೈತೆ ನಾ ಫಿಲಮ್, ಸಖತ್ತಾಗೈತೆ, ಬಂದು ನೋಡ್ರಿ. Super super super.
Sir, ಹೇಗಿದೆ ಫಿಲಮ್? ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಒಳ್ಳೆ ಸಿನಿಮಾ, ಒಳ್ಳೆ ಪ್ರೊಡ್ಯೂಸರ್ಸ್, ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಎಲ್ಲ ಕಲಾವಿದರು. ಇದು ಪ್ರಜಾಪ್ರಭುತ್ವಕ್ಕೆ ಏನಿದೆ, ವೋಟ್ ಹಾಕೋದಂದ್ರೆ ಏನು, ಏನಕ್ಕೋಸ್ಕರ ಈಗ ಕೆಟ್ಟ ರಾಜಕಾರಣಿಗಳು ಹೆಂಗಾಯ್ತಾ ಇದೆ ಅನ್ನೋದು. ಈಗ ಬಂದಿರೋ ಸಿನಿಮಾಗಳಲ್ಲಿ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ನಿರ್ದೇಶನ ಮಾಡಿದ್ದಾರೆ, ಒಳ್ಳೆ ಕಲಾವಿದರು. ಚೇತನ್ ಚೇತನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿಯಾಗುತ್ತೆ. ದಯವಿಟ್ಟು ವೋಟ್ ಹಾಕೋಕ್ಕಿಂತ ಮುಂಚೆ ಈ ಸಿನಿಮಾ ಒಂದ್ಸತಿ ನೋಡಿ, ನಮ್ಮ ಪ್ರಜಾಪ್ರಭುತ್ವ ಏನು ಅಂತ ತಿಳ್ಕೊಳ್ಳಿ.
ಚೆನ್ನಾಗಿದೆ. ಎಸ್ಪೆಷಲಿ ಯೂತ್ಸ್ ನೋಡಬೇಕಾದಂಥ ಸಿನಿಮಾ. ಯಾಕೆಂದರೆ ಈಗಿನ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ರೀತಿ ತೊಂದರೆಯಲ್ಲಿದೆ ಮತ್ತು ಯೂತ್ಸ್ ಯಾವ ರೀತಿ ಒಂದು ಫೀಲ್ಡಲ್ಲಿ ಇಂಟ್ರೆಸ್ಟ್ ತೋರಿಸ್ಬೇಕು ಅನ್ನೋದು ಈ ಸಿನಿಮಾ ಮುಖಾಂತರ ನಮ್ಗೆ ಗೊತ್ತಾಗುತ್ತೆ. ಸೊ ಈ ಟೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ರಿಗೂ ಆಲ್ the best ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಎಲ್ಲ ವೋಟರ್ಸ್ ನೋಡಲೇಬೇಕು ಸಿನಿಮಾ. ಆರ್ಟಿಸ್ಟ್ ಸಿನಿಮಾ.
ಮೂವಿ ಹೇಗಿತ್ತು ಹೇಳಿ? ಇಲ್ಲ, ಮೂವಿ ತುಂಬ ಚೆನ್ನಾಗಿದೆ. ಈ ರಾಜಕೀಯ ಮತ್ತು ಕಾನೂನು ಸಮರ ಹೇಗೆ ನಡೆಯುತ್ತೆ ಅನ್ನೋದನ್ನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ.
ಪ್ರಜೆಗಳಿಗೇನು ಜಾಗ ಇಲ್ಲ, ಪ್ರಜೆಗಳಿಗೆ ಇಲ್ಲಿ ವ್ಯವಸ್ಥೆ ಇಲ್ಲ, ಪ್ರಜೆಗಳಿಗೆ ಯಾವುದೇ ಅನುಕೂಲಕರ ಇಲ್ಲ, ಬರೀ ಪ್ರಭುತ್ವನೇ ನಡೀತಾ ಇರೋದು ಅನ್ನೋ ವಿಷಯನ ಇದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ದೊಡ್ಡ ಕಲಾವಿದರನ್ನ ಇಟ್ಕೊಂಡು ತುಂಬ ಕೋಟಿಗಳನ್ನ ಖರ್ಚು ಮಾಡಿ ಮಾಡಿದ್ದಾರೆ. ದಯವಿಟ್ಟು ಈ ಸಿನಿಮಾ ನೋಡಿ. ಈ ಸಿನಿಮಾನ ಯಶಸ್ಸುಗೊಳಿಸ್ತೀರ ಅನ್ನೋದಕ್ಕಿಂತ ಈ ಸಿನಿಮಾದ ವಿಷಯನ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಪ್ರಭುತ್ವ ಅನ್ನೋದು ಪ್ರಜಾಪ್ರಭುತ್ವವಾಗಿ ಬದಲಾವಣೆ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಎಷ್ಟೋ ಜನ ಸಮಾಜ ಸೇವಕರು ಮಣ್ಣಾಗ್ತಾರೆ. ಈ ಸಿನಿಮಾದಲ್ಲಿ ಹಂಗೆ ತೋರಿಸಿದ್ದಾರೆ. ಸಮಾಜ ಸೇವಕರಿಗೆ ಏನು ಹೇಳ್ತೀರಾ?
ಸರ್, ಸಮಾಜ ಸೇವೆ ಒಂದು ಒಳ್ಳೇದು ಬರ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಪಕ್ಕದ ಮನೆಯವ್ನು ಒಳ್ಳೇದು ಮಾಡಿದ್ರೆ ಓಕೆ, ನಮ್ಮ ಮನೆಯವ್ನು ಒಳ್ಳೇದು ಮಾಡಬಾರ್ದು, ನಮ್ಮ ಮನೆಯವ್ನು ಮುಂದಕ್ಕೆ ಹೋಗ್ಬಾರ್ದು ಅನ್ನೋದೇ ಇಲ್ಲೂ ತೋರ್ಸಕ್ ಬಂದಿದ್ದಾರೆ. ಇಲ್ಲೂ ಯಾವನು ಒಳ್ಳೇದು ಮಾಡಕ್ ಬರ್ತಾನೋ ಅವನ ಮಂಡಿ ಚಿಪ್ನ ಹೆಂಗ್ ಕಟ್ ಮಾಡಬೇಕು, ಅವನ ತಲೆನ ಹೆಂಗ್ ತೆಗಿಬೇಕು, ಅವನ ಸಂಸಾರನ ಹೆಂಗ್ ಹಾಳು ಮಾಡಬೇಕು ಅನ್ನೋದನ್ನ ಈಗಿನ ರಾಜಕೀಯ ವ್ಯಕ್ತಿಗಳು ಏನೇನು ಮಾಡ್ತಾ ಇದಾರಲ್ಲ, ಅದನ್ನ ಈ ಸಿನಿಮಾದಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಕಟ್ ಆಗಿ ಕ್ಲೀನಾಗಿ ಹೇಳಿದ್ದಾರೆ.